ನಿನ್ನೆ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಮದುವೆಗೆ ಹೋಗಿದ್ದೆ ನಾನು. ಮದುವೆಗೆ ಹೋಗಿ ಮಂತ್ರಾಲಯ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಬಂದಿದ್ದೀನಿ. ಇವತ್ತು ಬೆಳಗ್ಗೆ ಮನೆ ನೋಡೋ ಹಾಗಿಲ್ಲ, ಏನು ಮಾಡೋದು ಅಂತ. ಇವತ್ತು ಬೆಳಗ್ಗೆ 5:30ಗೆ ಬಂದಿದ್ದು ನಾನು, ನಿದ್ದೆ ಇಲ್ಲ. ಒಂದು ಬೆಳಗ್ಗೆ ನಾನು ಎದ್ದಾಗ 9:30 ಆಗಿತ್ತು ಅಂತ ಅಂದ್ಕೊಳ್ತೀನಿ. ನೋಡಿ, ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾರೆ ನಮ್ಮ ಅಣ್ಣ, ನನ್ನ ತಮ್ಮ ಎಲ್ಲರೂ ಸೇರಿ. ಸಿಂಕ್ ನೋಡಿ, ಅದರೊಳಗೆ ನೀರು ಹೋಗ್ತಿಲ್ಲ, ಏನು ಮಾಡೋದಂತ ಗೊತ್ತಿಲ್ಲ. ಅಡುಗೆ ಮಾಡಿ ಅಡುಗೆ ರೂಮೆಲ್ಲ ಹಿಂಗೆ ಮಾಡಿಟ್ಟಿದ್ದಾರೆ. ಹೋಗುವಾಗ ನಾನು ಬಂದು ನೋಡಿದ ತಕ್ಷಣ ನಂಗೆ ಖುಷಿ ಆಗೋ ಥರ ಇರಲಿ ಅಂತ ಎಲ್ಲ ನೀಟ್ ಮಾಡಿ ಇಟ್ಟೋಗಿದ್ದೆ. ಆದರೆ ಇವರು ಬರೋದ್ರೊಳಗೆ ಎಲ್ಲ ಕೆಡಿಸಿ ಹಾಳು ಮಾಡಿ ಇಟ್ಟಿದ್ದಾರೆ. ಇವತ್ತು ಅಮಾವಾಸ್ಯೆ ಬೇರೆ, ಪೂಜೆ ಹೆಂಗೆ ಮಾಡಬೇಕೇನೋ, ಟೈಮ್ ಬೇರೆ ಆಗಿಬಿಟ್ಟಿದೆ. ಆಲ್ರೆಡಿ ಟೈಮ್ ಈಗ 11 ಗಂಟೆ ಆಗ್ತಾ ಬಂದಿದೆ ನೋಡಿ. ಎಲ್ಲ ಇಲ್ಲೇ ಮಲ್ಕೊಂಡಿದ್ರು, ಹಾಸಿಗೆ ಎಲ್ಲ ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ಬಟ್ಟೆ ನಾನು ಈ ಥರ ಇಟ್ಟೋಗಿರಲಿಲ್ಲ, ಒಂದು ಸೈಡ್ ಹಾಕೋಗಿದ್ದೆ ಮಡ್ಚಿಡೋಣ ಅಂಥೇಳಿ. ಅವತ್ತು ಅರ್ಜೆಂಟಲ್ಲಿ ಮಡ್ಚಿಡೋಕ್ಕಾಗಿಲ್ಲ ಅಂತ ಅದು ಎಲ್ಲ ಈ ಥರ ಮಾಡಿ ಇಟ್ಟಿದ್ದಾರೆ. ಏನಕ್ಕೆ ಹಂಗೆ ಮಾಡ್ಯಾರೆ ಅಂತ ಗೊತ್ತಿಲ್ಲ. ಬೆಡ್ಶೀಟು ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡೋದು ದೊಡ್ಡ ಟಾಸ್ಕ್ ಇವತ್ತು. ಯಾಕಂದರೆ ಸೊಂಟ ಎಲ್ಲ ತುಂಬ ನೋವು. ಬಸ್ಸಲ್ಲಿ ಒಂದು 10 to 11 hours ಕುತ್ಕೊಂಡು ಬಂದಿರೋದು, ಎಲ್ಲೂ ಇಳ್ದಿಲ್ಲ, ಅದಕ್ಕೆ ಕಾಲು ನೋಯ್ತಾ ಇದೆ. ಯಜಮಾನ್ರಿಗೆ ತಿಂಡಿ ಮಾಡೋಕ್ಕಾಗಲ್ಲ, ತಿಂಡಿ ತರ್ರಿ ಅಂತ ಕಳಿಸೀನಿ, ಇನ್ನೂ ಬಂದಿಲ್ಲ. ಅವರು ನಿನ್ನೆ ನೈಟ್ ಬಂದರು, ನಾನು ಹೋಗಿದ್ದ ದಿನವೇ ಅವರು ಕೂಡ ಊರಿಗೆ ಹೋಗಿದ್ದರು. ಅವರು ನಿನ್ನೆ ನೈಟ್ ಬಂದಿದ್ದರು. ಇವತ್ತೇನು ಕೆಲ್ಸಕ್ಕೆ ಹೋಗಿಲ್ಲ, ಮನೇಲೇ ಇರ್ತಾರೆ. ಹಾಗಾಗಿ ತಿಂಡಿ ತೊಗೊಂಬರ್ರಿ ಅಂತ ಕಳಿಸಿದ್ದೀನಿ, ಇನ್ನೂ ಬಂದಿಲ್ಲ. ಬಂದರೆ ತೋರಿಸ್ತೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊತೀನಿ. ಆಮೇಲೆ ಗಿಡಗಳೆಲ್ಲ ಹಾಗೆ ಬಿಟ್ಟೋಗಿದ್ನಲ್ಲ, ತುಂಬ ಫೀಲ್ ಅಂತ ಅನಿಸ್ತಾ ಇತ್ತು. ಇಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ. ತುಳಸಿ ಗಿಡ ಹಾಕಿದ್ವಲ್ಲ, ಅದು ಈ ಪಕ್ಕದ ಮನೇಲಿ ಸ್ಯಾಂಡಿ ಇದೆಯಲ್ಲ, ಆ ಸ್ಯಾಂಡಿ ಬಂದು ತಿಂತ ಇದೇನೋ ಅಂತ ಗೊತ್ತಿಲ್ಲ. ಈ ಗಿಡ ಚೆನ್ನಾಗಿ ಬೆಳೆದಿದೆ, ನೋಡೋಕೆ ಖುಷಿ ಆಗುತ್ತೆ. ಇದು ಸುಗಂಧರಾಜ ಹೂವು ಮತ್ತು ಇನ್ನೊಂದು ಅದೇನೋ ಹೂವು ಅಂತ ಅಂತಾರೆ, ಗೊತ್ತಿಲ್ಲ. ಈ ಪಾಟಲ್ಲಿ ಅದು ನೀರು ಜಾಸ್ತಿ ಬಿದ್ದು ಈ ಥರ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ತುಂಬೆ ಹೂವು ಮತ್ತು ತುಳಸಿ ಗಿಡ ಎರಡೂ ಹಾಕಿದ್ದೆ ನಾನು. ಅದು ತುಳಸಿ ಗಿಡ ಸ್ಯಾಂಡಿ ತಿಂದಿರ್ಬೋದು ಅಂತ ಅನಿಸುತ್ತೆ. ಆವತ್ತು ಆ ಗಿಡದ ಹತ್ರನೇ ಇದ್ದ ಅವನು. ಒಂದಿಷ್ಟು ಇಲ್ಲ, ಎಲೆ ಕೂಡ ಇಲ್ಲ, ಹಂಗೆ ತಿಂದಿದ್ದಾನೆ.
ಇಲ್ಲಿ ಮೇಲೆ ಬರ್ತೀನಿ. ಮೇಲೆ ಗಿಡ ಹಾಕಿದ್ನಲ್ವ, ಅದು ನೋಡೋಣ. ಆವಾಗಲೇ ಒಂದು ಟೈಮ್ ಬಂದು ನೋಡ್ಕೊಂಡು ಹೋಗಿದ್ದೆ, ಹಾಗೆ ನಿಮಗೂ ತೋರಿಸ್ತೀನಿ ಯಾವ ಥರ ಆಗಿದೆ ಅಂಥೇಳಿ. ನನಗೆ ಊರಿಗೆ ಹೋಗೋ ಟೈಮಲ್ಲಿ ಗಿಡ ಹಾಕೋಗ್ಬಿಟ್ಟೆ ಏನೋ ಏನೋ ಅಂತ ಈ ಕಡೆನೇ ಯೋಚನೆ ಮಾಡ್ತಿದ್ದೆ. ನೋಡಿ, ಚೆನ್ನಾಗಿ ಹತ್ಕೊಂಡಿದೆ ದಾಸವಾಳ ಹೂವಿಂದು. ಮತ್ತು ಇದು ಇದು ದಾಸವಾಳ ಹೂವು ಅಂತ ಅನಿಸುತ್ತೆ. ಇದು ಮಲ್ಲಿಗೆ ಹೂವು. ಇದರಲ್ಲಿ ಎರಡು ಥರದ್ದು ಮಲ್ಲಿಗೆ ಹೂವು ಇದೆ. ಅದು ಎಲೆಗಳೆಲ್ಲ ಉದುರಿ ನೋಡಿ, ಹಿಂದ್ಗಡೆ ನೇಚರ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ನೋಡೋಕ್ಕೆ ಖುಷಿ ಆಗುತ್ತೆ ಈ ಮಳೆ ಬಂದಿರೋ ಟೈಮಲ್ಲಿ. ಅಂದರೆ ಹೊರಗಡೆ ಓಡಾಡೋದು ಸ್ವಲ್ಪ ಕಷ್ಟ. ನಮ್ಮ ಮನೆ ಹತ್ರ ತೋರಿಸ್ತೀನಿ ಬನ್ನಿ ಬ್ಯಾಕ್ ಕ್ಯಾಮ್ರಾದಿಂದ. ಹೊರಗೆ ಕಾಲಿಡೋಕ್ಕೆ ಜಾಗನೇ ಇಲ್ಲ ಆ ಥರ. ಮನೆಯವ್ರು ಬಂದರು ಹುಡುಕ್ತಾರೆ ಅಂತ ಅನಿಸುತ್ತೆ, ನಾನು ಒಳಗಿಲ್ಲ. ನೋಡಿ, ಅಷ್ಟು ಮಣ್ಣು ಹಾಕಿರೋದಕ್ಕೋಸ್ಕರ ಅಲ್ಲಿ ಗಾಡಿ ಎಲ್ಲ ಓಡಾಡೋಕ್ಕೆ ಜಾಗ ಇಲ್ಲ. ಬೈಕ್ ಅಲ್ಲಿ ನಿಲ್ಲಿಸಿದ್ದಾರೆ. ನಮ್ಮ ಮನೆಯವರು ಬಂದರು, ಒಳಗಡೆ ಹುಡುಕ್ತಿರ್ತಾರೆ. ನಾನು ಇಲ್ಲಿ ಮೇಲೆ ಬಂದೀನಿ ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಮೆಟ್ಲ ಮೇಲೆಲ್ಲ ನೀರು. ಸ್ಯಾಂಡಿ ಕರೀತೈತ್ ನೋಡು ಸ್ಯಾಂಡಿ, ನಿಮ್ಮ ಮಮ್ಮಿ ಕರೀತಿದ್ದಾರೆ ನೋಡು. ಚಿಕನೇ ತಂದರೆ ಅಂತ ಅವನಿಗೆ. ಕಪ್ಪು ಕವರಾಗಿ ತಂದರೆ ಚಿಕನ್ ತಂದಿರ್ತಾರೆ ಅವನಿಗೆ. ಹೋಗೋ ಕರೀತಿದ್ದಾರೆ. ತಗೊಂಬಂದೇನಪ್ಪ?
ಅವನ ಸಲುವಾಗಿ ಇಲ್ಲಿ ಬಂದ್ವಿ.
ನಂಗೆ ಹೊಟ್ಟೆ ಹಶ್ವಾಗಿ ಯಾವಾಗಲಿಂದ ಯಪ್ಪ.
ಹೊಟ್ಟೆ ಹಸಿವಿಗೆ ಅವರಿಂದ.
ನಿನ್ನೆ ಮಧ್ಯಾಹ್ನ ಊಟ ಮಾಡಿದ್ದು. ನಮ್ಮಮ್ಮ ಅಲ್ಲಿ ಬಸ್ ನಿಲ್ಲಿಸಿದ್ರು ಊಟ ಮಾಡೋಣ ಅಂತ ಹೇಳ್ತು. ನಾನು ಆಮೇಲೆ ನಾವಿಬ್ಬರೇ ಇದ್ದೀವಿ, ಆ ಬಸ್ ಎಲ್ಲಾರ ಮಿಸ್ ಮಾಡ್ಕೊಂಡು ಬೇಡ ಬಾರವಾ ಅಂದೆ.
ಏನಕ್ಕೆ ಊಟ ಮಾಡಿಲ್ಲ?
ಹ್ಞೂ.
ಏನಕ್ಕೆ ಊಟ ಮಾಡಿಲ್ಲ?
ಅದೇ ಬಸ್ ಮಿಸ್ ಆದರೆ ಅಂತ. ಹೋಗಿ ಆಮೇಲೆ ಕೆಳಗಿಳಿತಿದ್ನ. ಮಳೆ ಅಂದರೆ ಮಳೆ. ನಾನು ಬರಲ್ಲವ, ನೀನು ಹೋಗು ಅಂದೆ. ಹೋಗಿ ಬಾಳೆಹಣ್ಣು ತಗೊಂಬಂದತ್ತಲ್ಲಪ್ಪಿ.
ಮಳ್ಯಾಗ?
ಮಳೆಗೆ ತೂ ನಿನ್ನ ಮಳೆಗೆ ಬಾಳೆಹಣ್ಣು ತಿನ್ನಂಗಾಗಿತ್ತ ನಿನಗೆ ಅಂತ ಕೇಳಿದೆ. ಆಮೇಲೆ ಇವೇ ಇದ್ದಿದ್ದಲ್ಲಿ ಏನೂ ಸಿಗಲ್ಲ ಅಂತಂತ ಎರಡು ಚಿಪ್ಸ್ ತಂದಿತ್ತು. ಆಮೇಲೆ ಅದನ್ನೇ ತಿಂದು
ಬಾ, ತಿಂಡಿ ತಿನ್ನೋಣ.
ಏನು ತಂದೆ?
ಏನು ತಲ್ಲಿ ರೈಸ್ ಐಟಮ್ ಏನು ತಲ್ಲಿಲ್ಲಪ್ಪ. ಈ ಮಳೆಗೆ ಅದಕ್ಕೂ ತಿನ್ನೋಲ್ಲ ಅಂತೇಳಿ.
ಮತ್ತೆ?
ಏನು ತಂದು ಬಾರಪ್ಪ. ಏನು ತಲೆ ಬಚ್ಕೊಂಡಿನ ಏನು ಮತ್ತೆ?
ಏನಿಲ್ಲ, ಹೂವಿನ ಗಿಡ ಏನಾಗಿವೆ ಅಂತ ನೋಡೋಕೆ ಹೋಗಿದ್ದೆ.
ಏನಾದ್ರು ಸ್ವಲ್ಪ ಚಿಗ್ರಾವ?
ಹ್ಞೂ.
ಆ ತುಳಸಿ ಗಿಡ ನೋಡಿದೆ.
ತುಳಸಿ ಗಿಡ ಸ್ಯಾಂಡಿನೇ ತಿಂದಿರುತ್ತಾನೆ.
ತುಳಸಿ ಗಿಡ, ಆಮೇಲೆ ಇನ್ನೊಂದು ಹೂವಿನ ಗಿಡ ಹಾಕಿದ್ನ, ಯಾವ್ದದು?
ತುಂಬಿ ಹೂವಿಂದ ಅದು ಬತ್ತೋಗೈತೆ ಬಿಡು, ಅದನ್ನು ತಿಂದಿಲ್ಲ ಅವನು.
ಏನಕ್ಕ ಹಂಗಾಗಿದ್ದು?
ತುಳಸಿ ಗಿಡ ಮಾತ್ರ ತಿಂದೇನೆ ಅಂತ ಅನ್ಸುತ್ತೆ.
ತಿಂದಿಲ್ಲ ಅವನು.
ಹ್ಞೂ.
ಸುಮ್ಮನೆ ಹಂಗೆ ಇದು ಮಾಡ್ಕೊಂಡಾನು.
ಅದು ಬೆಳಗ್ಗೆ ಬಂದು ತಿಂಡಿ ಪೂರಿ ಮತ್ತು ಬನ್ಸ್ ತೊಗೊಂಬಂದಿದ್ರು. ಅದಾದಮೇಲೆ ಇದು ಸಂಜೆ ಟೈಮು. ಸಂಜೆ ಟೈಮಿಗೆ 4 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಇವರು ಊಟ ಮಾಡ್ಬೇಕಂತ ಹೇಳಿ ಅಷ್ಟೊತ್ತಿಗೆ ಊಟ ಮಾಡ್ತಾಯಿದ್ರು. ಆವಾಗ ಮಂಡಕ್ಕಿ, ವಡೆ, ಗೋಬಿ ಎಲ್ಲ ತೊಗೊಂಬಂದಿದ್ರು ಸಂಜೆಗೆ.
ಬೆಳಗ್ಗೆಯಿಂದ ಏನು ಮಾಡಿದ್ವಿ ಇಬ್ಬರು? ಬೆಳಗ್ಗೆ ವಿಡಿಯೋ ಮಾಡಿದ್ದು ನಾನು, ಇವಾಗ ಮತ್ತೆ ಮಾಡ್ತಿರೋದು.
ಮಳೆ, ಚಳಿ,
ಮಳೆ, ಚಳಿ, ಆಮೇಲೆ
ತಂಡಿ ತಂಡಿ ತಂಡಿಗೆ ಏನು ತಿನ್ಬೇಕು?
ಥಂಡಿ.
ಖಾರ ಮಂಡಕ್ಕಿ ತಿನ್ಬೇಕು.
ತಂಪು ತಂಪು, ಕೂಲ್ ಕೂಲ್ ಟೀ, ಮಂಡಕ್ಕಿ, ಸ್ನ್ಯಾಕ್ಸ್. ವೆದರ್ ಕೂಲಾಗೈತಾ?
ಚಳಿ
ಚಳಿ ನನಗೆ.
ಅಲ್ಲೆಲ್ಲ ತೋರಿಸು, ಅಲ್ಲೆಲ್ಲ ತೋರಿಸು ವಾತಾವರಣ.
ಹ್ಞೂ. ಅಯ್ಯೋ, ಅದನ್ನು ಡೈಲಿ ತೋರಿಸ್ತಿರ್ತೀನಿ ನಾನು.
ಅಲ್ಲ, ಮಳೆ ಮೋಡ
ಹಿಂದೆ ಎಷ್ಟು ಚಂದ ಕಾಣಿಸ್ತಿರ್ತೈತಿ ಅಂತೇಳಿ.
ಚಂದನ. ಚಳಿ ಎಷ್ಟಾಗ್ತೈತೆ ಅಂತ ಟೀ ಹಾಲು ಕುದಿಕಿ.
ಕುಡಿ. ನಿನ್ನೆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇವತ್ತು ವಿಡಿಯೋ ನೋಡಿ, ಬೆಳಗ್ಗೆ ಇದು ಪಾತ್ರೆ ಯಾವ ಪರಿಸ್ಥಿತಿಗೆ ಬಂದಿದೆ ಅಂತ. ಹಾಲು ಬಿಸಿ ಇಟ್ಟು ಮೇಲ್ಗಡೆ ಹೋಗಿದ್ದೆ ನೋಡೋಣ ಅಂತ. ನೆನಪೇ ಇಲ್ಲ ಹಾಲು ಬಿಸಿ ಇಟ್ಟಿರೋದು. ಆ ಪರಿಸ್ಥಿತಿ ಆಗಿದೆ ಹಾಲಿನ ಪಾತ್ರೆ. ಹೊರಗಡೆ ನೋಡಿದ್ರೆ ಕೋಲ್ಡ್ ವಾತಾವರಣ.
ಮನೆ ತುಂಬ ಸ್ಮೆಲ್ಲು ಸ್ಮೆಲ್ಲು. ಇದಕ್ಕೆ ಬೆಡ್ರೂಮ್ ಅಂತ ಯಾರೂ ಅನ್ನಲ್ಲ, ಆ ಪರಿಸ್ಥಿತಿಗೆ ಬಂದುಬಿಟ್ಟಿದೆ. ಒಂದೆರಡು ದಿವಸ ಮನೆ ಬಿಟ್ಟು ಹೋಗಿದ್ದಕ್ಕೆ ಇದು ಪರಿಸ್ಥಿತಿ ಈ ಥರ. ಹೋಗೋ ಮುಂಚೆನೇ ಇದೆಲ್ಲ ಈ ಥರ ಇತ್ತು. ಇಲ್ಲೇನೂ ಆಗಿಲ್ಲ, ಚೆನ್ನಾಗಿದೆ. ಬಟ್ ಧೂಳು. ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಅದು ವಾರ್ಡ್ರೋಬ್ ಕ್ಲೀನ್ ಮಾಡಲೇಬೇಕು ನಾನು. ಇಲ್ಲ ಅಂದರೆ ಫುಲ್ ಧೂಳು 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 ಆಗಿ ಇರುತ್ತೆ. ಇಲ್ಲಿ ಬಟ್ಟೆ ಇದೆಲ್ಲ ಒಗೆಯೋದೇನೆ ಬಟ್ಟೆ ಇದು. ಇಷ್ಟು ಬಟ್ಟೆ ಒಗೆಯೋದಿದೆ. ಅಡುಗೆ ರೂಮ್ ನೋಡಿದ್ರೆ ಆ ಥರ ಆಗಿದೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬನ್ನಿ, ಮೊದಲು ಇದೆಲ್ಲ ಬಟ್ಟೆ ಮಡಚಿಟ್ರೆ ನಂಗೆ ಸಮಾಧಾನ ಆಗುತ್ತೆ, ಅಲ್ಲಿವರೆಗೂ ಸಮಾಧಾನ ಆಗಲ್ಲ. ಇದೆಲ್ಲ ನೀಟಾಗಿ ಒರೆಸ್ಬಿಟ್ಟು ಬಟ್ಟೆ ಮಡಚಿಡೋಣ, ಆಮೇಲೆ ಮುಂದಿನ ಕೆಲಸ ಮಾಡೋಣ.
ಹೊಡಿ ಪಟ್ಟು. ತಡಿ ಬಾ, ಈ ಕಡೆ ಬಾ, ಈ ಕಡೆ ಬಾ ಪಟ್ಟು.
ಅಲ್ಲೇ ಹೊಡ್ಕೊಂತ ಬರ್ತಿ, ಅಲ್ಲೇ ಹೊಡ್ಕೊಂತ ಬರ್ತಿ.
ಇವನ ಹೆಸರು ನಕ್ಕಲ್ ನೋಡ್ರಿ.
ಏನ ನಿನ್ನ ಹೆಸರು?
ಅಲ್ಲಿ ಗಿಡಕ
ಕಾಣಲ್ಲ. ನಕುಲ ನಿನ್ನ ಹೆಸರು?
ಅದು ನಿಂಗೆ ಇದು ಕಳಿಸ್ತೇಕ.
ಮಾತಾಡ, ಚೆನ್ನಾಗಿ ಮಾತಾಡ್ತಿ.
ಓಯ್ ತಮ್ಮ, ಆ ಕಡೆ ನಡಿ, ಆ ಕಡೆ ನಡಿ.
ಆವಾಗಲೇ ಅಂದೆಲ್ಲ ಹಂಗನ್ನು.
ತಡಿ ಅಕ್ಕ, ಒಂದ್ ತಡಿ.
ಸಾಕ್ ಬಿಡು, ತಲೆ ತಿರುಗ್ತೈತಿ.
ಹಂಗೆ ಹಗ್ಲು ಮುಗ್ಲು ಹೊಡಿತಿರ್ತೇನೆ. ಓಯ್, ಜೋಲಿ ಹೋಗ್ಬಿಡು ತಮ್ಮ.
ಏನ?
ಜೋಲಿ ಹೊಡೆಯತ್ತಿಲ್ಲ ನಾನು. ಅಕ್ಕ, ಇದನ್ನೀಗ ಇದು ಕಳ್ಸ.
ಹೊಡೆಯ ಹತ್ತಿಲ್ಲ.
ಯೂಟ್ಯೂಬ್ ಕಳ್ಸಕ್ಕಿದ್ದೀನ.
ಹಾಂ.
ಅಕ್ಕ, ಆರಾಮ್ಸೆ ಮುಟ್ಟುವ.
ಆರಾಮ್ಸೆ.
ಮುಟ್ಟುವುದು.
ಮುಟ್ಲೆ, ಮುಟ್ಟು, ಮುಟ್ಲೆ ಬಿಡು, ಮತ್ತೆ ಅರ್ದಿತ್ತು.
ನಕುಲ, ನಿನಗೆ ಯೂಟ್ಯೂಬ್ ನೋಡಕ್ಕೆ ಯೂಟ್ಯೂಬ್.
ಏನ?
ನಕುಲ, ನೀನು ಯೂಟ್ಯೂಬ್.
ಏನ ಸಣ್ಣವ?
ಹೊರಗೆ ಇಟ್ಟಿರ್ತೀನಿ.
ತಡಿ ತಡಿ, ಅಲ್ಲಲ್ಲೇ ನಿಂತ್ಕೊಳ್ಳ, ಬೆಳಕಿಗೆ ಒಂಚೂರು ಮುಖ ತೋರ್ಸ ನಿಂದು.
ಏ, ಇಲ್ಲಿ ಬರ್ರ ನಕುಲ, ಬಾ. ಕಾಣಿಸ್ತೈತಕ್ಕ?
ಹ್ಞೂ, ಮಾತಾಡಿ ಇವಾಗ. ಏನೇನೋ ಮಾತಾಡ್ತಿದ್ದೆಲ್ಲ ಚಂದ. Bye bye.
ಗೋಡಿ ಗೋಡಿ, hi.
Hi hi, bye bye, hi hi.
ಅಯ್ಯೋ.
ಆ ಹುಡುಗ ಬಂದು ಹುಬ್ಬಳ್ಳಿ ಸೈಡವನು. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ ಅಂದರೆ ಅವ್ನ ಭಾಷೆ ನನಗೆ ತುಂಬ ಇಷ್ಟ ಆಯಿತು. ಹಂಗಾಗಿ ಅವನ್ನ ಮಾತಾಡಿಸ್ತಾ ಇದ್ದೆ, ನಮ್ಮ ಪಕ್ಕದ ಮನೆಯವನು. ಇದು ನೋಡಿ, ವಾರ್ಡ್ರೋಬ್ ಈ ಥರ ಕ್ಲೀನ್ ಮಾಡಿದ್ದು ಇವತ್ತು.